ಮೊದಲನೇದಾಗಿ ಟಾಟಾ Safari ಅಂದಾಗ ಪಾಸಿಟಿವ್ಸಲ್ಲಿ
Positives. ಹಾಂ I think first positive is the way it looks. ಸೆಗ್ಮೆಂಟಲ್ಲಿ the best looking. So ನೋಡಿದ ತಕ್ಷಣ ತಿರುಗಿ ನೋಡುವಂಥ ಗಾಡಿ. I think that's the number one thing for going for Safari.
So ಎರಡನೇದಾಗಿ ಸ್ಪೇಸ್ ಮತ್ತು ಪ್ರಾಕ್ಟಿಕ್ಯಾಲಿಟಿ. ಸ್ಪೇಸ್ನಲ್ಲಿ ನಿಮಗೆ ತುಂಬ ಪರ್ಸೋನಾಸ್ ಇದೆ, ಅದರಲ್ಲಿ ನೀವು ಮ್ಯಾನೇಜ್ ಮಾಡ್ಕೊಬೋದು. ಸಿಕ್ಸ್ ಸೀಟರ್ ಬೇಕಾ, ಸೆವೆನ್ ಸೀಟರ್ ಬೇಕಾ ಅಂತೇಳಿ.
ಹಾಂ, ಜೊತೆಗೆ use usable seven seats, right? ಇದು ಬೇರೆ ಗಾಡಿಗಳ ಥರ ಹಿಂದ್ಗಡೆ ಲಾಸ್ಟ್ ರೋ ಬರೀ ಮಕ್ಕಳಿಗೆ ಅಂತಲ್ಲ, ಆರಾಮಾಗಿ ದೊಡ್ಡವರು ಕೂಡ ಕುತ್ಕೊಂಡು ಓಡಾಡ್ಬೋದು. So very very spacious and ನೀವು ಪ್ರಾಕ್ಟಿಕಲ್ ಅಂದ್ರಿ,
ಹೌದು, ಪ್ರಾಕ್ಟಿಕ್ಯಾಲಿಟಿ ಹೌದು. ಆ ಸೀಟ್ನ ಮಧ್ಯ ಸೀಟ್ನ ಮೂವ್ ಮಾಡ್ಬೋದು. ಸೊ ಮುಂದೆ ಸೀಟ್ಗಳನ್ನ ಎಲ್ಲದನ್ನೂ ಕಾನ್ಫಿಗರೇಷನ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಒಂದೇ ಒಂದು ಏನಂದರೆ ಲಗೇಜ್ ಹಾಕೋಕ್ಕಾಗಲ್ಲ ಏಳು ಜನ ಕೂತಾಗ, ಬಟ್ ಅದನ್ನು ನಾವು ನೆಗೆಟಿವ್ಸ್ಗೆ ಇಟ್ಕೊಳ್ಳೋಣ.
that's that's okay. Yeah.
So
Next safety. I think Tata ಅದ್ರ ಬಗ್ಗೆ ಮಾತಾಡಿದ್ದೀವಿ. ಏಡ್ಯಾಸ್ ಫೀಚರ್ಸ್ ಕೂಡ ಇವಾಗ ಅಡಿಷನ್ ಆ್ಯಡ್ ಮಾಡಿದ್ದಾರೆ. ಮುಂಚೆಯಿಂದನೂ Tata is famous for their vehicles being safe and very solidly built. So ನಿಮ್ಮ ಫ್ಯಾಮಿಲಿ ಯೂಸ್ಗೆ ಒಂಥರ ನೆಮ್ಮದಿ ಕೊಡುವಂಥ ಗಾಡಿ.
ಜೊತೆಗೆ G N CAP ರೇ ಫೈವ್ ಸ್ಟಾರ್ ರೇಟಿಂಗ್ ಬೇರೆ ಇದೆ. ಸೊ ಸೇಫ್ಟಿ ಬಗ್ಗೆ ಏನು ಯೋಚನೆ ಮಾಡಬೇಕಾಗಿಲ್ಲ.
ಹೌದು, ಈ ವರ್ಷನ್ನಲ್ಲಿ ಫೀಚರ್ಸ್ I think ಇಲ್ಲ ಅನ್ನೋ ಫೀಚರ್ ಇಲ್ಲ ಅನ್ನೋ ಫೀಚರ್ ಯಾವುದೂ ಇಲ್ಲ.
features ಯಾ ಯಾವ್ದು ಇಲ್ಲ ಅನ್ನೋದೇ ಇಲ್ಲ.
ಯಾ ಬೇರೆ ಯಾವ ಕಾಂಪಿಟಿಷನ್ ಏನೇ ಫೀಚರ್ ತಂದಿರಲಿ, ಈ ವೆಹಿಕಲ್ ಬಂದ ಆದಮೇಲೆ ಬಂದಿರೋ ಫೀಚರ್ಸ್ ಎಲ್ಲದನ್ನು ಇನ್ಕ್ಲೂಡ್ ಮಾಡಿ ಕಸ್ಟಮರ್ ಫೀಡ್ಬ್ಯಾಕ್ನ ಚೆನ್ನಾಗಿ ತಗೊಂಡಿದ್ದಾರೆ, ಎಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ.
ಪಾಸಿಟಿವ್ಸ್ ಆಯಿತು, ನೆಗೆಟಿವ್ಸು ಬಗ್ಗೆನೂ ಮಾತಾಡ್ತಾ
I think first engine, diesel petrol engine option ಇರೋದು ಒಳ್ಳೆಯದು. ಇನ್ನೊಂದು ಡೀಸೆಲ್ ಸ್ವಲ್ಪ ನಾಯ್ಸಿ ಇದೆ, ಸ್ವಲ್ಪ ರಿಫೈನ್ಮೆಂಟ್ ಕಮ್ಮಿ ಇದೆ compare to competition, especially X U V. ಅದರಿಂದಾಗಿ ಸ್ವಲ್ಪ ನಾಯ್ಸ್, ಇಂಟೀರಿಯರ್ ನಾಯ್ಸ್ ಸ್ವಲ್ಪ ರಿಲೇಟಿವ್ಲಿ ಜಾಸ್ತಿ ಅನಿಸುತ್ತೆ, which dampens the experience car ಒಳಗಡೆ.
ಸುಮಾರಷ್ಟು ಜನ ಇದರಲ್ಲಿ ಫೋರ್ ವೀಲ್ ಡ್ರೈವ್ ಇಲ್ಲದೆ ಇರೋದು ಒಂದು ನೆಗೆಟಿವ್ ಅಂತ ಹೇಳ್ತಾರೆ, ಯಾಕಂದರೆ ಆ ಸಫಾರಿ ಬ್ರ್ಯಾಂಡಿಂಗ್ ಜೊತೆ ಬರುತ್ತೆ ಅಂತೇಳಿ. ಬಟ್ ಪರ್ಸ್ನಲಿ ನನಗೆ ಅದು ಅನಿಸಲ್ಲ, ಯಾಕಂದರೆ ಈ ಕಾರ್ ಫುಲ್ಲು ಓರಿಯೆಂಟ್ ಆಗಿರೋದೇ ಲಕ್ಸುರಿ ಆಗಿ ನೀವು ಓಡಾಡಲಿ ಅಂತ ಹೇಳಿ. ಸೊ ನಿಮಗೆ hard core four by four ಬೇಕು ಅಂತ ಇದ್ದವರು ಬೇರೆ ಬೇರೆ ಆಪ್ಷನ್ಸ್ ಇದೆ, ಥಾರ್ ಇದೆ, ಜಿಮ್ನಿ ಇದೆ, ಬೇಕಾದಷ್ಟು ಬೇರೆ ಆಪ್ಷನ್ಸ್ ಇದೆ, ಕಮ್ಮಿ ಪ್ರೈಸ್ ರೇಂಜಲ್ಲೂ ಇದೆ. ಸೊ
I think ಒಂದು we love everything in in our car. ನಮ್ಗೆ ಎಲ್ಲದೂ ಇರಬೇಕು, ನಮ್ಮ ಕಾರಲ್ಲೇ ಇರಬೇಕು, ಅದು ಭಾಳ ಏರೋಡೈನಮಿಕ್ ಆಗಿರಬೇಕು, ಮೈಲೇಜ್ ಜಾಸ್ತಿ ಇರಬೇಕು, ಆಫ್ ರೋಡು ಎಲ್ಲ ಬೇಕು.
ಪರ್ಫೆಕ್ಟ್ ಆಗಿರಬೇಕು.
But it's it's a question of ಏನೋ ಯಾರಿಗೆ ಯಾವ ಗಾಡಿ ಸೂಟಬಲ್ ಅನ್ನೋದು. That's
so ಹೆಚ್ಚು ಜನಕ್ಕೆ ಏನು ಇಷ್ಟಪಡ್ತಾರೋ ಕಂಪ್ನಿಗಳು ಅದ್ರ ಕಡೆಗೆ ಹೋಗ್ತಾರೆ. ಸೊ ಫೋರ್ ಬೈ ಫೋರೇ ಬೇಕಾಗೋ ಅಂಥವ್ರು ತುಂಬ ಪರ್ಸೆಂಟೇಜ್ ಕಮ್ಮಿ ಜನ ಇರ್ಬೋದು, ಅದು ಸೇಲ್ಸ್ ಫಿಗರಲ್ಲೂ ಕಾಣುತ್ತೆ.
ಅದು ಹೌದು ಹೌದು
So companies are ತಲೆ ಉಪಯೋಗಿಸಿ ಯೋಚನೆ ಮಾಡಿ ಡಿಸಿಷನ್ ಮಾಡ್ತಿದ್ದಾರೆ.
ಹೌದು. ನೆಗೆಟಿವ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. I think ಒಂದು ಟಾಟಾ ಸರ್ವಿಸ್ ನೀಡ್ಸ್ ಇಂಪ್ರೂವ್ಮೆಂಟ್. ಅದು ತುಂಬ ದೊಡ್ಡ ನೆಗೆಟಿವ್ ಅಂತ ಹೇಳೋದಿಲ್ಲ. ಒಂದು they have presence ಎಲ್ಲ ಕಡೆ ಇಂಡಿಯಾದಲ್ಲಿ, ಸೊ ಸರ್ವಿಸ್ ಸಿಗತ್ತೆ, but sir service quality is not consistent, right? So there is room for improvement ಅದರಲ್ಲಿ.
ಹೌದು, ಅದು ಸಾಕಷ್ಟು ಟಾಟಾ ಓ ಇದು ಕಸ್ಟಮರ್ಸ್ ಹೇಳಿರೋ ಅಂಥದ್ದು. ಕೆಲವು ಸತಿ ಚೆನ್ನಾಗಿರುತ್ತೆ, ಕೆಲವು ಸತಿ ಚೆನ್ನಾಗಿರಲ್ಲ ಅಂತ. ಸೊ ಟಾಟಾದವ್ರು ಕೇಳಿಸ್ಕೊಂತಿದ್ರೆ ದಯವಿಟ್ಟು ಇಂಪ್ರೊವೈಸ್ ಮಾಡಿ, ಕನ್ಸಿಸ್ಟೆನ್ಸಿ ತನ್ನಿ. ಆಲ್ರೆಡಿ ನೀವು ನಂಬರ್ ಟೂ ಸ್ಪಾಟಲ್ಲಿ ಇದ್ದೀರಾ ಸೇಲ್ಸಲ್ಲಿ, ನಂಬರ್ ಒನ್ಗೆ ಹೋಗಿ ಆ್ಯಂಡ್ ಇನ್ನೂ ಒಳ್ಳೆ ಕಾರ್ಗಳನ್ನ ಬಿಡಿ. ಸೊ ಖಂಡಿತ ಕಸ್ಟಮರ್ಸ್ ಜಾಸ್ತಿ ನಂಬ್ತಿದ್ದಾರೆ ಟಾಟಾದವ್ರನ್ನ.
ಆದರೆ ಒಂದು ರಿಕ್ವೆಸ್ಟ್ ಅಂದರೆ ಸ್ವಲ್ಪ ಪ್ರೈಸ್, ಎಸ್ಪೆಷಲಿ ಈ ಫೇಸ್ ಲಿಫ್ಟ್ ಜೊತೆ price has has increased quite a lot.
<laughs> ಹೌದು,
ಇವಾಗ ಇಪ್ಪತ್ತು ಲಕ್ಷ is the basic model, and ಈ top of the line model is ಮೂವತ್ತ್ನಾಲ್ಕೂವರೆ ಅನ್ಸುತ್ತೆ ಆನ್ ರೋಡ್ ಬೆಂಗಳೂರಲ್ಲಿ.
ಮೂವತ್ತೈದು ಲಕ್ಷ ಹತ್ರ ಇದೆ.
So it is it is pricey.
So ಕೊನೆಯದಾಗಿ ನಮ್ಮ ವಿಮರ್ಶೆ ಪೂರ್ತಿ ಕೇಳಿದ್ದೀರಾ, ಪಾಸಿಟಿವ್ಸ್ ನೆಗೆಟಿವ್ಸ್ ಎಲ್ಲದನ್ನು ಹೇಳಿದ್ದೀವಿ, ಸಾಕಷ್ಟು ಮಟ್ಟಿಗೆ ಕವರ್ ಮಾಡಿದ್ದೀವಿ. ಸೊ ನೀವು ಮಾರ್ಕೆಟ್ನಲ್ಲಿ ಕಾರ್ ತೊಗೊಳ್ಬೇಕು ಅಂತ ನೋಡ್ತಾ ಇದ್ದು ನಿಮ್ಮ ಬಜೆಟ್ಟು ಆನ್ ರೋಡ್ ಇಪ್ಪತ್ತು ಲಕ್ಷದಿಂದ ಮೂವತ್ತೈದು ಲಕ್ಷದ ರೇಂಜಲ್ಲಿದ್ದರೆ ಖಂಡಿತವಾಗಿಯೂ ಟಾಟಾ ಸಫಾರಿನ ಟೆಸ್ಟ್ ಡ್ರೈವ್ ಮಾಡಿ.
ಆ್ಯಂಡ್ ಜೊತೆಗೆ ನಿಮಗೆ ಬೇಕಾಗಿರೋ ಫೀಚರ್ಸ್ ಇರುವಂಥ ಮಾಡೆಲ್ಗಳು ಚೂಸ್ ಮಾಡೋದು ಈಸಿ, ಅಷ್ಟೊಂದು ಆಪ್ಷನ್ಸ್ ಇದೆ, ವೆರೈಟಿ ಇದೆ. ಬೇಕು ಅಂದರೆ there is a model available for you.
ಹಾಗೆ ನೀವು ನಮ್ಮ ಚಾನಲ್ನ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಅಲರ್ಟ್ ಬಟನ್ ಒತ್ತಿ. ಹೊಸ ವೀಡಿಯೋಸ್ ಬಂದಾಗ ನಿಮಗೆ ಗೊತ್ತಾಗತ್ತೆ. ಹಾಗೆ ಸೇಫಾಗಿ ಡ್ರೈವ್ ಮಾಡಿ. ನಮಸ್ಕಾರ.
ನಮಸ್ಕಾರ.